ಎಲ್ ಬಿ ಎಸ್ ನಗರದಲ್ಲಿ ಎರಡು ದಿನದ ಹಿಂದೆ ಗ್ಯಾಸ್ ಸಿಲಿಂಡರ್ ಬರ್ಸ್ಟ್ ಆಗಿ ಸುಮಾರು ಒಂದು ಏಳು ಎಂಟು ಜನಕ್ಕೆ ಭಾಳ ಫ್ಯಾಮ್ ಇಡೀ ಎಲ್ಲ ಫ್ಯಾಮಿಲಿಗೂ ಸಹ ಭಾಳ
ಚಿಂತಾಜನಕ
ಹೀನಾಯವಾಗಿ ಒಂದು ಕೃತ್ಯ ನಡೆದಿದೆ. ಪಾಪ ಇಲ್ಲಿ ಆಗಬಾರ್ದಾಗಿತ್ತು, ಅನ್ಎಕ್ಸ್ಪೆಕ್ಟೆಡ್ ಆಗಿಬಿಟ್ಟಿದೆ. ಆದ್ದರಿಂದ ಅವರೆಲ್ಲ ಹಾಸ್ಪಿಟ್ಲಲ್ಲಿ ಇದ್ದಾರೆ ಈಗ. ಅವ್ರಿಗೀಗ ಮುಂದಿನ ದಿವಸದಲ್ಲಿ ಅವ್ರು ಸಹಾಯ ಮಾಡಬೇಕು ಅಂತೇಳಿ ಈಗಾಗಲೇ B B M P joint commissioner ನಾವೆಲ್ಲ ಮಾತಾಡಿದ್ದೀವಿ. ಈಗ ಇದನ್ನು ಡಿ ಕೆ ಶಿವಕುಮಾರ್ ಸಾಹೇಬರು ಗಮನಕ್ಕೂ ತಗೊಂಬರ್ತೀವಿ. ಇವ್ರು ಒಳ್ಳೇದಾಗಬೇಕು, ಇವು ಎಂಟು ಫ್ಯಾಮಿಲಿಗೂ ಸಹ ಒಳ್ಳೇದಾಗಲಿ ಅಂತೇಳಿ ನಾವೆಲ್ಲ ಸೇರಿ ಇವತ್ತೆಲ್ಲ ಮುಖಂಡರು ಬಂದು ಅವ್ರಿಗೂ ಸ್ವಲ್ಪ ಏನು ನಮ್ಮ ಕೈ ತನುಮನ ಸಹಾಯ ಮಾಡಿಬಿಟ್ಟು ನಾವೀಗ ಮುಂದೆ ಏನಾಗಬೇಕು ಅಂತೇಳಿ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ.
ಸಮಯದಲ್ಲಿ ನಾವು ಅವ್ರ ಜೊತೆಗೆ ಇರ್ತೀವಿ.
ಶಾಶ್ವತವಾಗಿ ಯಾವುದೋ ಒಂದು ಪರಿಹಾರ ಮಾಡಬೇಕು ಅಂತೇಳಿ B B M P joint commissioner ಒಪ್ಕೊಂಡಿದ್ದಾರೆ.
ಶಾಶ್ವತ ಪರಿಹಾರ ಪರಿಹಾರ
ಈಗ ನಿಮ್ಮ ಮುಂದೆನೇ ಮಾತಾಡಿದ್ವಲ್ಲ, ಒಂದು ತ್ರೀ ಫೋರ್ ಡೇಸಲ್ಲಿ ನಾವು ಮಾಡ್ಕೊಡ್ತೀವಿ, ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಮಾಡಿಸ್ಕೊಡ್ತೀವಿ. ನಮ್ಮ ಸರ್ಕಾರ ಇದೆ, ಖಂಡಿತ ಮಾಡಿಸ್ಕೊಡ್ತೀವಿ.
ಉತ್ತರ ರೇಖೆಗಿರ್ತಕ್ಕಂಥ ಒಂದು ಕುಟುಂಬದಲ್ಲಿ ಆ ಕುಟುಂಬದಲ್ಲಿ ಒಂದು ಏಳು ಕುಟುಂಬ ಅಕ್ಕಪಕ್ಕದಲ್ಲಿ ವಾಸ ಮಾಡ್ತಕ್ಕಂಥ ಕುಟುಂಬದಲ್ಲಿ ಅನಿಲ ಸಿಲಿಂಡ್ರು ಅಚಾನಕ್ ಬ್ಲಾಸ್ಟ್ ಆಗಿ ಪಾಪ ಎಲ್ಲ ಒಂದು ಏಳೆಂಟು ಜನ ಜನಗಳಿಗೆ ಚಿಂತಾಜನಕ ಕಾರ್ಯ ಚಿಂತಾಜನಕವಾಗಿದೆ ಪರಿಸ್ಥಿತಿ.
ಎಲ್ಲ ಹೇಳ್ಬೇಕಣ್ಣ, ಆಮೇಲೆ ಏನು ಹೇಳ್ತೀರಾ ಹೋಗ್ಬಿಡ್ತೀರಾ ಆಮೇಲೆ.
ಅವರ ಒಂದು ನೋವಿಗೆ ಸ್ಪಂದಿಸಿ ಈಗಾಗಲೇ ಜಾಯಿಂಟ್ ಕಮಿಷನರ್ ಗೋಪಾಲಕೃಷ್ಣ ಅವರು ಮಾತಾಡಿದ್ದಾರೆ. ಅವ್ರಿಗೊಂದು ತಾತ್ಕಾಲಿಕವಾಗಿ ಏನು ಸಹಾಯ ಮಾಡಬೇಕು ಅದನ್ನು ನಾವೇ ಮಾಡ್ತೀನಿ ಅಂತ ಅವ್ರಿಗೆ ಇವತ್ತು ಹಣನೂ ಸಹ ಕೊಟ್ಟರು ಅವರಿಗೆ ಹತ್ತು ಸಾವಿರಕ್ಕಿಂತ ಮೇಲ್ಪಟ್ಟು. ಹಾಗೆಯೇ ನಾವೆಲ್ಲ ಇವತ್ತು ಅವ್ರಿಗೆ ಎಲ್ಲಿವರೆಗೂ ಅವರು ಆರೋಗ್ಯ ಸ್ಥಿತಿ ಸುಧಾರಣೆ ಅಂತಂದು ಅಲ್ಲಿವರೆಗೂ ಅವ್ರಿಗೆ ಊಟ, ವಸತಿ ವ್ಯವಸ್ಥೆ ಹಾಗೂ ಅವ್ರಿಗೆ ಏನು ನಿತ್ಯ ಜೀವನಕ್ಕೆ ಏನು ಬೇಕೋ ಅದನ್ನೆಲ್ಲ ನಾವು ವ್ಯವಸ್ಥೆ ಮಾಡಿದ್ದೀರಿ.
ಇವತ್ತು ನಮ್ಮ ಎಲ್ ಬಿ ಎಸ್ ನಗರದಲ್ಲಿ ಏನಿದೊಂದು ದುರಂತ ನಡೆದಿದೆ, ಇದು ಯಾವಾಗಲೂ ಇದನ್ನ ನಾವು ಕ ಇಷ್ಟನೇ ಪಡಬಾರ್ದು.
ಇಲ್ಲೆಲ್ಲ ಇನ್ಯಾರು ಬರಲಿ ಅಂತ.
ಯಾಕೆ ಅಂತಂದ್ರೆ ಇಂಥ ಬಡಬಗ್ಗರಿಗೆ ಈ ಥರ ಆದಾಗ ಎಲ್ಲರೂ ನಿಂತ್ಕೊಬೇಕು ಅಂತ ಇವತ್ತು ನಮ್ಮ ಕ್ಷೇತ್ರದ ನಾಯಕರಾದಂಥ ಗೋಪಾಲ್ ಕೃಷ್ಣಣ್ಣವರು ಎರಡು ದಿವಸದಿಂದ ಅವ್ರಿಗೆ ವಿಚಾರ ಮುಟ್ಟಿರಲಿಲ್ಲ. ಇವತ್ತು ಮುಟ್ಟಿದ ತಕ್ಷಣನೇ ಬಂದು ಒಬ್ಬ ಅವರಿಗೆ ಸಹಾಯ ಮಾಡೋಕೆ ಮುಂದೆ ನಿಂತ್ಕೊಂಡಿದ್ದಾರೆ.
ಯಾಕಮ್ಮ ಲೇಟು?
ಹಾಗೂ ಅಧಿಕಾರಿಗಳ ಜೊತೆ ಮಾತಾಡಿ ಎಲ್ಲ ರೀತಿಯ ಅವರಿಗೆ ಸಹಾಯ ಮಾಡಬೇಕು, ಅವ್ರಿಗೆ ಅವರ ಜೀವನ ಸರಿ ಹೋಗೋವರೆಗೂ ನಮ್ಮ ಕೈಲಾದ ಸಹಾಯ ಮಾಡಿ ಅವರಿಗೆ ಮನ ಮನ ಅವರಿಗೆ ಮನಸ್ಸು ನೋವಾಗ್ದಿಲ್ದಂಗೆ ನಾವು ನೋಡ್ಕೊಬೇಕು ಅಂತ ನಮ್ಮ ಲೀಡರ್ಗಳಿಗೆಲ್ಲ ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ.
ಬಂದು ನೋಡಿ ಎಲ್ಲ ಮನೆಗಳು ನೋಡ್ಕೊಂಡು ಬಂದ್ವಿ. ಆಮೇಲೆ ನಮ್ಮ ಗೋಪಾಲಣ್ಣವ್ರು ಇಮಿಡಿಯೇಟ್ ಆಗಿ ಅದೇನು ಧನ ಸಹಾಯ ಮಾಡಿದ್ರು. ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಮ್ಮ ಶಶಿ ಅವ್ರಿಗೆ ಹೇಳಿದ್ವಿ, ಊಟದ ವ್ಯವಸ್ಥೆ ಮಾಡಪ್ಪ, ನಿಮ್ಗೆ ಕಲ್ಸ್ಕೊಡ್ತೀವಿ ಅಂತೇಳಿ ಊಟದ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಡಿ ಕೆ ಅವ್ರ ಗಮನಕ್ಕೆ ತಗೊಂಡ್ಬರ್ತೀವಿ. ಆಮೇಲೆ ನಮ್ಮ ಗೋಪಾಲಕೃಷ್ಣನವರು ಜಾಯಿಂಟ್ ಕಮಿಷನರ್ ಹತ್ರ ಮಾತಾಡಿದ್ದಾರೆ, ಮೂರು ದಿವಸ ಒಳಗೆ ಅದು ಏನಿದೆ ಪರಿಹಾರ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಥವಾ ಮಾಡಿಲ್ಲ ಅಂದ್ರೆ ಅಣ್ಣವ್ರ ಜೊತೆಯಲ್ಲಿ ಕೆವಟರಾಜ್ ಅನ್ನೋ ಬರ್ತಾರೆ, ಡಿ ಕೆ ಹತ್ರ ಕೂತ್ಕೊಂಡ್ಬಿಟ್ಟು ಅದೇನು ಬೇಕು ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ನಮ್ದು.